ನಮಸ್ಕಾರ. ನಾವು ಈ ದಿವಸ ಪಡುಬಿದ್ರಿ ಮಹಾಲಿಂಗೇಶ್ವರ ಮಹಾಗಣಪತಿ ದೇವರ ಜೀರ್ಣೋದ್ಧಾರ ಪ್ರಕ್ರಿಯೆಭೂತವಾದಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕ್ಷೇತ್ರದ ತಂತ್ರಿಗಳಾದಂತಹ ರಾಧಾಕೃಷ್ಣ ಉಪಾಧ್ಯಾಯವರ ಇವರ ನೇತೃತ್ವದಲ್ಲಿ ಹಿಂದಿನ ದಿವಸ ಧಾ ನ್ಯಾಸ ಹಾಗೂ ಇಷ್ಟಿಕಾನ್ಯಾಸ ಎಂಬ ಎರಡು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಾ ಇದೆ. ಇದರ ಸವಿವರಣೆಯನ್ನು ಕ್ಷೇತ್ರದ ತಂತ್ರಿಗಳಾದಂತಹ ಕಂಬಳಘಟ್ಟ ಶಿವರಾಜ ತಂತ್ರಿಗಳು ನಮಗೆ ನೀಡಲಿದ್ದಾರೆ. ನಮಸ್ಕಾರ ತಂತ್ರಿಗಳೇ.
ಪ್ರಾಸಾದ ನಿರ್ಮಾಣವನ್ನು ಮಾಡುವಂತಹ ಮೊದಲು ನಾವು ಮಾಡುವಂತಹದ್ದು ಇಷ್ಟಿಕಾ ಸ್ಥಾಪನ. ಅಂದರೆ ಪಾತಾಳದ ಪ್ರತಿಷ್ಠೆಯನ್ನೆಲ್ಲ ಮುಗಿಸಿಕೊಂಡು ಆನಂತರ ಮಧ್ಯಭಾಗದಲ್ಲಿ ನಾವು ಪ್ರಾಸಾದ ಅಂದರೆ ಗರ್ಭಗುಡಿಯನ್ನು ನಿರ್ಮಾಣ ಮಾಡುವಂತಹ ಮೊದಲು ಅಡಿಪಾಯವಾಗಿ ಕೆಲಸವನ್ನು ಪ್ರಾರಂಭ ಮಾಡುವ ಮೊದಲು ಇಟ್ಟಿಗೆಯನ್ನು ಸ್ಥಾಪನೆ ಮಾಡುವಂಥದ್ದು ಇಷ್ಟಿಕಾ ಸ್ಥಾಪನ ಅಂತ. ಅದಕ್ಕೆ ಬೇಕಾಗುವಂತಹ ಹೋಮವನ್ನು ಮಾಡಿಕೊಂಡು ಅದರ ಚೈತನ್ಯವನ್ನು ಆ ಇಟ್ಟಿಗೆಗೆ ಹಾಕಿಕೊಂಡು ಅದಕ್ಕೆ ಬೇಕಾಗುವಂಥ ಪಂಚ ಪಂಚಗವ್ಯ ಅಭಿಷೇಕ, ಕಲಶಾಭಿಷೇಕವನ್ನೆಲ್ಲ ಮಾಡಿಕೊಂಡು ಆ ಕಲ್ಲನ್ನು ಇಟ್ಟಿಗೆಯನ್ನು ಶುದ್ಧವನ್ನು ಮಾಡಿಕೊಂಡು ಚೌಕಾಕಾರದಲ್ಲಿ ಇಟ್ಟುಕೊಂಡು ಅದಕ್ಕೆ ಒಳಗೆ ಸುತ್ತಲೂ ಮಣ್ಣನ್ನು ಲೇಪಿಸಿಕೊಂಡು ಅದಕ್ಕೆ ಕಲಶದ ನೀರನ್ನು ಹಾಕಿ ಆ ಒಂದು ಲಕ್ಷಣವನ್ನು ನೋಡಲಿಕ್ಕುಂಟು. ಆ ಲಕ್ಷಣ ಹೇಗಿರಬೇಕು ಅಂತ ಹೇಳಿದ್ರೆ, ಎಡ ಸುತ್ತಲ್ಲಿ ಆ ನೀರು ತಿರುಗಿದರೆ ಅದು ಒಳ್ಳೆಯದಲ್ಲ, ಬಲ ಸುತ್ತಲ್ಲಿ ನೀರು ತಿರುಗಿದರೆ ಅದು ಶುಭ ಫಲ ಅಂತ. ಹಾಗಾಗಿ ಅದನ್ನು ತಿಳ್ಕೊಂಡು ಒಂದು ವೇಳೆ ಎಡ ಪ್ರದಕ್ಷಿಣೆಯಾಗಿ ನೀರು ತಿರುಗಿದಾಗ ಅದಕ್ಕೆ ಪ್ರಾಯಶ್ಚಿತ್ತವಾಗಿ ಅಸ್ತ್ರ ಮಂತ್ರದಿಂದ ಹೋಮವನ್ನು ಮಾಡಿಕೊಂಡು ಅದರ ಚೈತನ್ಯವನ್ನೆಲ್ಲ ಆ ನೀರಿಗೆ, ಆ ಇಟ್ಟಿಗೆಗೆ ಹಾಕ್ಲಿಕ್ಕುಂಟು. ಅದೇ ರೀತಿಯಾಗಿ ಆ ಇಷ್ಟಿಕಾ ಸ್ಥಾಪನ ನಂತರ ಆ ನಡುವೆ ಆ ಗುಳಿಯಲ್ಲಿ ನಾವು ಮಾಡುವಂಥದ್ದು ಪ್ರಧಾನವಾದಂಥದ್ದು ಗರ್ಭಪಾತ್ರನ್ಯಾಸ ಅಂತ. ತಾಮ್ರಮಯವಾದಂತಹ ಪಾತ್ರ, ಆ ಪಾತ್ರೆಯಲ್ಲಿ ಒಂಬತ್ತು ಗುಳಿಗಳು ಇರ್ತವೆ. ಆ ತಾಮ್ರ ಪಾತ್ರ ಎನ್ನುವಂಥದ್ದು ಅದೊಂದು ಇಡೀ ಬ್ರಹ್ಮಾಂಡ ಎಂಬುದಾಗಿ ಸಂಕಲ್ಪವನ್ನು ಮಾಡಿಕೊಂಡು ಅದು ಒಂಬತ್ತು ಖಂಡಾತ್ಮಕವಾದಂತಹ ಒಂದು ಬ್ರಹ್ಮಾಂಡ ಎಂಬುದಾಗಿ ನಾವು ಸಂಕಲ್ಪವನ್ನು ಮಾಡಿಕೊಂಡು ಅದಕ್ಕೆ ಬೇಕಾಗುವಂತಹ ಆ ದ್ರವ್ಯಾದಿಗಳನ್ನೆಲ್ಲ ನಾವು ಹಾಕಲಿಕ್ಕಿದ್ದೇವೆ. ಅದರಲ್ಲಿ ಮೃತ್ತಿಗೆಗಳು, ಬೇರೆ ಬೇರೆ ನದಿ, ಸರೋವರ, ಪರ್ವತ, ಅದೇ ರೀತಿಯಾಗಿ ಧಾನ್ಯಾಗಾರ, ಹುತ್ತ, ಅದೇ ರೀತಿಯಾಗಿ ಏಡಿಯ ಗುಹೆ, ವೃಶ್ಚಿಕ ಗುಹೆ, ಅದೇ ರೀತಿಯಾಗಿ ಗಜದ ಸಂಬಂಧಪಟ್ಟಂತಹ ಮಣ್ಣುಗಳನ್ನು, ಮೃತ್ತಿಕೆಗಳನ್ನು ಕೂಡ ಅದಕ್ಕೆ ಹಾಕಲಿಕ್ಕಿದೆ. ಅದೇ ರೀತಿಯಾಗಿ ಆ ಧಾತುಗಳನ್ನು ಕೂಡ ನಾವು ಒಂಬತ್ತು ವಿಧವಾದಂತಹ ಧಾತುಗಳು, ಮನಶಿಲ, ಹರತಾಳ, ಅಂಜನ, ಅದೇ ರೀತಿಯಾಗಿ ಅಭರಕ, ಸೀಸ, ಸೌರಾಷ್ಟ್ರ, ಪಾದರಸ, ಗೈರಿಕ, ಗೋರೋಚನ ಎನ್ನುವಂತಹ ಧಾತುಗಳನ್ನು, ಅದೇ ರೀತಿಯಾಗಿ ಒಂಬತ್ತು ವಿಧವಾದಂತಹ ರತ್ನಗಳನ್ನು ಕೂಡ ಅದಕ್ಕೆ ಹಾಕಲಿಕ್ಕುಂಟು. ಅದೇ ರೀತಿಯಾಗಿ ಬೀಜಗಳು, ಬೀಜಗಳನ್ನು ಕೂಡ ಅದಕ್ಕೆ ಹಾಕುವಂಥದ್ದು. ಅದೇ ರೀತಿಯಾಗಿ ರಜತ ಲೋಹಗಳನ್ನು ಕೂಡ ಲೋಹಗಳನ್ನು ಕೂಡ ಆ ಗರ್ಭಪಾತ್ರಕ್ಕೆ ಹಾಕಿಕೊಂಡು, ಅದೇ ರೀತಿಯಾಗಿ ಚಿನ್ನದಲ್ಲಿ ನಿರ್ಮಿತವಾದಂತಹ ಆಯಾಯ ದೇವರಿಗೆ ಸಂಬಂಧಪಟ್ಟಂತಹ ಆಯುಧಗಳು, ಆ ವಾಹನಗಳು, ಅದನ್ನೆಲ್ಲವನ್ನು ಕೂಡ ಚಿನ್ನದಿಂದ ನಿರ್ಮಾಣವನ್ನು ಮಾಡಿಕೊಂಡು ಅದನ್ನು ಕೂಡ ಅದರೊಳಗೆ ಹಾಕಿಕೊಂಡು, ಅದೇ ರೀತಿಯಾಗಿ ಅದಕ್ಕೆ ಮಾಡುವಂತಹ ಹೋಮ, ಅದಕ್ಕೆ ಮಾಡುವಂತಹ ಹೋಮದ ಸಂಪಾತವನ್ನು, ಪ್ರಣೀತವನ್ನು ಅದಕ್ಕೆ ಹಾಕಿಕೊಂಡು ಅದು ಇಡೀ ಗರ್ಭ ಮುಂದಕ್ಕೆ ಅದು ಪ್ರಾಸಾದ ರೂಪವಾಗಿ ಬೆಳಿಬೇಕು ಎನ್ನುವಂತಹ ಸಂಕಲ್ಪದಿಂದ ಅದರಲ್ಲಿ ಶಕ್ತಿಯನ್ನು ಆವಾಹನೆ ಮಾಡಿಕೊಂಡು ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವು ಹೇಗೆ ಆ ಪಾತಾಳದಲ್ಲಿ ಯೋಗನಾಳ ಬಂದು ಅದೊಂದು ಅನಂತ ಅಂತ ಸಂಕಲ್ಪವನ್ನು ಮಾಡಿಕೊಳ್ತೇವೆ. ಅನಂತ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಅದರ ಮೇಲೆ ಹೇಗೆ ಈ ಬ್ರಹ್ಮಾಂಡದ ಕಲ್ಪನೆ ಉಂಟು ಅಂದರೆ ಕೂರ್ಮ, ಕೂರ್ಮ ಎಲ್ಲ ಬಂದು ಆಮೇಲೆ ಶೇಷ, ಶೇಷನ ಮೇಲೆ ಅನಂತನ ಮೇಲೆ ಅದು ಬ್ರಹ್ಮಾಂಡ ಭೂಮಿಯನ್ನು ಧರಿಸಿರ್ತಾನೆ ಅಂತ. ಅದೇ ರೀತಿಯಾಗಿ ನಾವು ದೇವಸ್ಥಾನದಲ್ಲಿಯೂ ಕೂಡ ಯೋಗನಾಲ, ಯೋಗನಾಲದ ಮೇಲೆ ಬರುವಂತಹದ್ದು ಆ ಆ ಪ್ರಾಸಾದದ ಮೇಲೆ ಅಂದರೆ ಗರ್ಭಗುಡಿಯ ಮೇಲೆ ಬರುವಂತಹದ್ದು ಈ ಗರ್ಭಪಾತ್ರ ನ್ಯಾಸ. ಈ ರೀತಿಯಲ್ಲಿ ಪಾತ್ರದಲ್ಲಿ ಒಂಬತ್ತು ಗುಳಿಯಲ್ಲಿ ನಾವು ಆ ಧಾನ್ಯಗಳನ್ನು, ಆ ಧಾತುಗಳನ್ನು, ನವರತ್ನಗಳನ್ನೆಲ್ಲ ಇದಕ್ಕೆ ಹಾಕಿಕೊಂಡು ಆಮೇಲೆ ಇದನ್ನು ಮುಚ್ಚಿ ನಾವು ಇದು ವೀರ್ಯಾತ್ಮಕವಾದಂತಹ ಒಂದು ಗರ್ಭ ಅಂತ ನಾವು ಸಂಕಲ್ಪವನ್ನು ಮಾಡಿಕೊಂಡು ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮುಂದಕ್ಕೆ ನಿರ್ಮಾಣ ಆಗುವಂಥದ್ದು ಈ ಪ್ರಾಸಾದ ಎನ್ನುವಂಥದ್ದು. ಅದು ಪ್ರಾಸಾದ ಎನ್ನುವಂಥದ್ದು ಮತ್ತೆ ಹುಟ್ಟುವಂಥದ್ದು ಅಂತ ಆ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ಈ ಬ್ರಹ್ಮಾಂಡದ ಒಳಗೆ ಎಲ್ಲ ಧಾತುಗಳು, ಎಲ್ಲವೂ ರತ್ನಗಳು ಎಲ್ಲವೂ ಕೂಡ ಅದರಲ್ಲಿ ಇರುವಂಥದ್ದು. ಹಾಗಾಗಿ ಆ ಸೃಷ್ಟಿ ಬ್ರಹ್ಮಾಂಡದ ಭೂಮಿಗೆ ಸಂಬಂಧಪಟ್ಟಂತಹ ಎಲ್ಲ ಪದಾರ್ಥಗಳನ್ನು ಹಾಕುವುದರಿಂದ ಇದೊಂದು ಬ್ರಹ್ಮಾಂಡ, ಒಂದು ದೊಡ್ಡ ಖಂಡ, ನವಾತ್ಮಕವಾದಂತಹ ಖಂಡ ಎಂಬುದಾಗಿ ನಾವು ಸಂಕಲ್ಪವನ್ನು ಮಾಡಿಕೊಂಡು ಅಲ್ಲಿ ಪಾತ್ರವನ್ನು ನ್ಯಾಸ ಮಾಡಿಕೊಂಡು ಅದನ್ನು ಪ್ರಾಸಾದ, ಅದು ಪ್ರಾಸಾದ ಎನ್ನುವಂಥದ್ದು ಪುರುಷ ರೂಪವಾಗಿ ಅದು ಮುಂದಕ್ಕೆ ನಿರ್ಮಾಣ ಆಗಬೇಕು ಅಂತ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಗರ್ಭಪಾತ್ರ ನ್ಯಾಸವನ್ನು ನಾವು ಆ ಸ್ಥಳದಲ್ಲಿ ಇಡ್ತೇವೆ. ಅದು ಇಟ್ಟಿಕ ಎನ್ನುವಂತಹದ್ದು ಚೌಕಾಕಾರವಾಗಿ ಇದ್ದಂತಹ ಇಟ್ಟಿಗೆಯನ್ನು ಮಾಡಿಕೊಂಡು ಅದರ ಒಳಗೆ ಮಣ್ಣನ್ನೆಲ್ಲ ಹಾಕಿ ಆ ನೀರನ್ನು, ಕಲಶದ ನೀರನ್ನು ಹಾಕಿ ಆ ವಾಮವರ್ತಿಯಾಗಿಯೋ ಅಥವಾ ಬಲವರ್ತಿಯಾಗಿ ತಿರುಗ್ತದೆ ಎನ್ನುವಂತಹ ಲಕ್ಷಣವನ್ನೆಲ್ಲ ನೋಡಿಕೊಂಡು ಆ ನಂತರ ಅದನ್ನೆಲ್ಲ ಶುದ್ಧಗೊಳಿಸಿ ಅದರಲ್ಲಿ ನಾವು ಈ ಗರ್ಭಪಾತ್ರವನ್ನು ದ್ರವ್ಯವನ್ನೆಲ್ಲ ಹಾಕಿ ಇಟ್ಟುಕೊಂಡು ಅದನ್ನು ಆಚ್ಛಾದನೆ ಮಾಡಿ ಅದನ್ನು ನಾವು ಮತ್ತೆ ಮುಂದಕ್ಕೆ ಕೆಲಸವನ್ನು ಪ್ರಾರಂಭ ಮಾಡುವಂಥ ಪ್ರಕ್ರಿಯೆಯನ್ನು, ಅದಕ್ಕೆ ಗರ್ಭಪಾತ್ರ ನ್ಯಾಸ, ಅದಕ್ಕಿಂತ ಪೂರ್ವವಾಗಿ ಮಾಡುವಂಥದ್ದು ಇಷ್ಟಿಕಾ ನ್ಯಾಸವನ್ನು, ಗರ್ಭಪಾತ್ರ ನ್ಯಾಸವನ್ನು ನಾವು ಪ್ರಾಸಾದವನ್ನು ನಿರ್ಮಾಣಕ್ಕೋಸ್ಕರವಾಗಿ ಮಾಡುವಂಥ ಒಂದು ಆಗಮಶಾಸ್ತ್ರದ ಒಂದು ಪ್ರಕ್ರಿಯೆಯನ್ನು ನಾವು ಮಾಡ್ತಾ ಇದ್ದೇವೆ.
ಅಂಚನೆ ಒಂಜಿ ಪ್ರಾಸಾದ ಆವಡು ಉಂದಾಂಡ ಐಕ್ ಮೂಲವಾತ ಒಂಜಿ ಬೀಜ ಅವೇನಿ ನಮ್ಮ ಪಾಡಿಯ ಅಂದಾಂಡ ಅವೇ ಮಲ್ಲ ಪ್ರಾಸಾದ ಆತ್ ಅವು ಫಲ ನಂಗೆ ಅನುಗ್ರಹ ರೂಪವಾತ್ ನಂಗೆ ನೆರಳಿಲ್ಲ ಫಲನ್ಲ ಆ ದೇವರ ನಂಗೆ ಅನುಗ್ರಹ ಮಲ್ಪರ ಒಂದು ಅರ್ಥ. ಅಂಚಿತನ ಸುಮುಹೂರ್ತಡು ಎಂಟು ಐದೇತ ಆ ಸುಮುಹೂರ್ತಡು ವಿಶೇಷವಾತ್ ಆ ಸರ್ವ ರೀತಿದ ಆಯಾಯ ದೇವತೆಲೆಗ್ ಈ ರುದ್ರದೇವರಿಗ್ಲ ಅಂಚನೆ ಗಣಪತಿ ದೇವನ್ಲಗ ಪಣ್ ಪಣ್ ಪಂಡಿನಂಚಿತನ ಮೃತ್ತಿಗೆ ಅಂಚನೆ ನಾಲು ರೀತಿದ ಪದ್ಮ, ಐದ್ ಬೊಕ್ಕ ರಕ್ತೋತ್ಪಲ, ಐದ್ ಬೊಕ್ಕ ಬಿಳಿ ನೈದಿಲ, ಐದ್ ಬೊಕ್ಕ ನೀಲೋತ್ಪಲ ನೆತ್ತ ಮೂಲನಿ ಪಂಡ ಬೇರೆನಿ ಗಡ್ಡೆನಿ ಅಂಚನೆ ಬೇತೆ ಬೇತೆ ರೀತಿದ ಧಾತು ಮನಶಿಲ ಗೈರಿಕ ಇಂಚಿತ್ತನ ಧಾತುಲೇನಿ ಬೊಕ್ಕ ಬೇತೆ ಬೇತೆ ರೀತಿದ ಬೀಜ, ಬೇತೆ ಬೇತೆ ರೀತಿದ ಲೋಹ ಅಂಚನೆ ರುದ್ರದೇವರನ ಆಯುಧ ಸ್ವರ್ಣಮಯವಾಯನಂಚಿತನ ಆಯುಧ ಒಂದಿನ ಪೂರ ಇಟ್ಟು ನ್ಯಾಸ ಮಲ್ತದು ವಿಶೇಷವಾದ ಪೂಜೆ ಮಲ್ತದು ಅವಿನಿ ಸುಮುಹೂರ್ತಡು ಆ ಇಷ್ಟಿಗದ ಮಧ್ಯದ ನಮ್ಮ ನ್ಯಾಸ ಮಲ್ತನಂದಾಂಡ ನನ್ನ ಮಿತ್ತು ಐತ ಮಿತ್ತು ಬರ್ಪಿನಂಚಿತನ ಗರ್ಭಗೃಹ ಅವು ಮಲ್ಲ ಮರತ ರೂಪಟ್ ಮಲ್ಲ ಪ್ರಾಸಾದ ಪಣ್ಪುನಂಚಿತ್ತನ ಶರೀರ ಇತ್ತಿಲಕ್ಕ ಅಂದರ್ಥ. ಐತ ಒಲೆಡಿಪ್ಪನಂಚಿತನ ದೇವರು ಆತ್ಮ ಇತ್ತಿಲಕ್ಕ ಅಂದರ್ಥ. ಅಂಚಿತನ ಪ್ರಾಸಾದ ದೇವರನ ಶರೀರ ಅವು ಪೊರ್ಲುಡು ನಿರ್ಮಾಣ ಆಪುಂಡು. ಮರತ ಕೆಲಸ ಬೇಲೆ ಏನಕ್ಕೇನಂತಾಂಡ ಆಯಾಸ ಆಯಿನಗಲಿಗೆ ವಿಶ್ರಾಂತಿ ಅವೇನು ಕೊರ್ಪುಂಡು ಅಂದರ್ಥ. ಬೊಕ್ಕ.